ನಮಸ್ಕಾರ, Mumbai News ವೀಕ್ಷಕರಿಗೆ ಸ್ವಾಗತ. ನಾನು ಸವಿತಾ ಕುಲಕರ್ಣಿ. ಹೊರನಾಡಿನಲ್ಲಿ ಕನ್ನಡದ ಕಂಪನ್ನು ಪಸರಿಸುತ್ತಿರುವ ಪ್ರತಿಷ್ಠಿತ ಸಂಸ್ಥೆ KARNATAKA SANGHA KALYAN ಈ ಬಾರಿಯೂ ನಾಡು ನುಡಿಯ ಸಂಭ್ರಮವನ್ನು ಉತ್ತುಂಗಕ್ಕೆ ಕೊಂಡೊಯ್ದಿದೆ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ. ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ. ಮೈಸೂರ ಮಲ್ಲಿಗೆ ಕಂಪಲ್ಲಿ, ಕೊಡಗಿನ ಕಾಡಿನ ಇಂಪಲ್ಲಿ, ಜೇನು ಜಿನುಗೋ ಭಾಷೆನು, ಪ್ರೀತಿ ಸುರಿಸೋ ಚಿಲುಮೆನು.
ಮುಂಬೈಯ ಕಲ್ಯಾಣ್ ಪಶ್ಚಿಮದ ಗಿರಿಜಾ ಪಯ್ಯಾಡೆ ಸಭಾಗೃಹದಲ್ಲಿ ನವೆಂಬರ್ ಇಪ್ಪತ್ಮೂರರಂದು ಸಂಸ್ಥೆಯು ತನ್ನ ಇಪ್ಪತ್ಮೂರನೇ ವಾರ್ಷಿಕೋತ್ಸವ ಮತ್ತು ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿತು.
ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ, ತರುಣ ರಂಗದೊಳು ಅರುಣಗೈಯುತಿಹ ನವೋದಯದ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲೇ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೈ ದೇಶಭಕ್ತಿಯನ್ನು, ತಪ್ತ ಮನಗಳಲ್ಲಿ ಸುಪ್ತವಾಗಿರುವ ಧ್ಯೇಯ ದೀಪ್ತಿಯನ್ನು, ತ್ಯಾಗ ಸಾಹಸದ ಪುಷ್ಪಮಾಲೆಯನ್ನು ತಾಯಿಗೆ ತೊಡಿಸ ಬನ್ನಿ, ತಾಯಿಗೆ ತೊಡಿಸ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ಸಂಘದ ಮಹಿಳಾ ವಿಭಾಗದ ಸದಸ್ಯೆಯರು ಹಾಗೂ ಚಿಣ್ಣರ ವತಿಯಿಂದ ಕನ್ನಡ ನಾಡು, ನುಡಿ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುವ ವೈವಿಧ್ಯಮಯ ನೃತ್ಯ ಹಾಗೂ ವಸಂತ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಪ್ರಸ್ತುತಪಡಿಸಿದ ನಾಟಕ ಪ್ರೇಕ್ಷಕರ ಗಮನ ಸೆಳೆಯಿತು.
ನಾನು ಕನ್ನಡಿ ಕಲಿತೀನಿ.
ಆ, ಕಾನಡಿ ಅಲ್ಲ ಅದು.
ಕನ್ನಡ.
ಕನ್ನಡ.
ನಾನು ಕನ್ನಡ ಕಲಿತೀನಿ.
ನೋಡಲ್ಲ, ಕನ್ನಡದ ಜನ ಕನ್ನಡ ಮಾತಾಡ್ತೀನಿ ಅಂತ ಅದು ಎಷ್ಟು ಖುಷಿಯಾಗಿ ಬರ್ತಾರೆ. ಇದೇ ಒಂದು ಇದರಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ನಾವೇ ಯಾಕೆ ಆಚರಿಸಬಾರ್ದು?
ವಿಭಾ ದೇಶ್ಮುಖ್, ಜಯಂತಿ ಹೆಗಡೆ, ಪ್ರಣೀತಾ ಭಟ್, ಲಕ್ಷ್ಮೀ ನಾಯಕ್, ಇಂದಿರಾ ಕುಲಕರ್ಣಿ, ಹರ್ಷಿತಾ ಶೆಟ್ಟಿ ಅವರ ನಾಡಗೀತೆ ಮತ್ತು ಪ್ರಾರ್ಥನೆಯೊಂದಿಗೆ ವೇದಿಕೆಯ ಗಣ್ಯರು ದೀಪ ಪ್ರಜ್ವಲಿಸಿ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕಾರ್ಯಕ್ರಮದಲ್ಲಿ ಪ್ರಸಕ್ತ ವರ್ಷದಲ್ಲಿ ನಿಧನರಾದ ಹಿರಿಯ ಸದಸ್ಯರಾದ ಶ್ರೀಧರ್ ಕುಲಕರ್ಣಿ, ವಾಮನ್ ಶೆಟ್ಟಿ ಮತ್ತು ದಿನೇಶ್ ಶೆಟ್ಟಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಸಂಘದ ಅಧ್ಯಕ್ಷರಾದ ಜಯಂತ್ ದೇಶ್ಮುಖ್ ಅವರು ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣ ಮಾಡಿ ಕನ್ನಡದ ಕೈಂಕರ್ಯಕ್ಕೆ ಸದಾ ಸಹಕಾರ ನೀಡುವಂತೆ ಮನವಿ ಮಾಡಿದರು.
The annual day is a testament to the dedication and passion of our members. Being away from native state, native state, our Sangha serves as a home away from native home. Its primary purpose has always been to keep the flame of Kannada culture, language and traditions alive. Past year has been filled with numerous events, cultural programs, educational initiatives and community service activities. I want to extend my heartfelt gratitude to all our members for their support and active participation. It is our collective effort that makes this Sangha a vibrant hub of Kannada identity. Looking ahead, we reaffirm our commitment to the promotion of Kannada language and culture. Our past president, Missus Darshana Sonkar, has taken a good initiative and formed a youth wing way back. We have formed Kannadiga's Business Hub on fifteenth August twenty twenty-five for the development of our business community. We aim to foster a stronger sense of community and ensure that the legacy of Karnataka is passed on to the next generation, tr- transcending all barriers for the development of our great nation. I wish you all a very happy Karnataka Rajyotsava. Many our, may our state continue to shine with pride, progress and peace.
ಗೌರವ ಕಾರ್ಯದರ್ಶಿ ವಿಜಯ್ ಹುಣಸ್ವಾಡ್ಕರ್ ಅವರು ವಾರ್ಷಿಕ ವರದಿಯನ್ನು ಪ್ರಸ್ತುತಪಡಿಸಿದರು.
ನಮ್ಮ establish on first November two thousand two. ಇವತ್ತು ಇವತ್ತು ಇಪ್ಪತ್ತ್ಮೂರನೇ ವರ್ಷ ನಡೀತಾ ಇದೆ. It gives great pleasure to place before you the annual activity report and achievement of Karnataka Sangha Kalyan from sixteen November two thousand twenty four to twenty third to November two thousand twenty five. Activities of the Sangha during the year two thousand twenty four to twenty five. Twenty twenty second annual day of Karnataka Sangha Kalyan of Kalyan and Karnataka Rajyotsava was celebrated at Girja Paide Hall, Kalyan West, sixteen November two thousand twenty-four. The function was graced by the chief guest, Lion Prakash Pandurangi, retired army officer, and guest of honor, Sri B H Katti, chairman of Navi Mumbai Kannada Sangha. During the occasion, we have felicitated Sri Satish Algur our social service and Sri Harish Prabhu for hospitality. Our members and their kids have performed variety entertainment programs. The function was concluded with a delicious dinner.
ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಕೆಎನ್ ಸತೀಶ್ ಅವರು ಕಲ್ಯಾಣ್ ಕರ್ನಾಟಕ ಸಂಘ ತನ್ನ ಅಪ್ರತಿಮ ಕಾರ್ಯವೈಖರಿಯ ಮೂಲಕ ರಜತ ಮಹೋತ್ಸವದತ್ತ ದಾಪುಗಾಲು ಹಾಕುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಇಂದು ಕರ್ನಾಟಕ ರಾಜ್ಯೋತ್ಸವ ಹಾಗೂ ಸಂಘದ ಇಪ್ಪತ್ತ್ಮೂರನೇ ವಾರ್ಷಿಕೋತ್ಸವ ಆಚರಿಸುತ್ತಿದ್ದೇವೆ. ನಮ್ಮ ಸಂಘದ ಸಲಹೆಗಾರರಾದ ಶ್ರೀ ಗುರುದೇವ್ ಬಾರ್ಕ ಭಾಸ್ಕರ್ ಶೆಟ್ಟಿಯವರು, ಡಾಕ್ಟರ್ ಸುರೇಂದ್ರ ಶೆಟ್ಟಿಯವರು ಹಾಗೂ ರಾಮದೇವ್ ರಮೇಶ್ ಶೆಟ್ಟಿಯವರ ಮಾರ್ಗದರ್ಶನದೊಂದಿಗೆ ಹಾಗೂ ಸ್ಥಾಪಕ ಅಧ್ಯಕ್ಷ ದಿವಂಗತ ನಂದಾ ಶೆಟ್ಟಿ, ನಂತರ ಅಧ್ಯಕ್ಷ ಅಧ್ಯಕ್ಷ ದಿವಂಗತ ಟಿ ಎಸ್ ಉಪಾಧ್ಯಾಯರ ಮಾರ್ಗದರ್ಶನದಲ್ಲಿ ಸಂಘ ಇಪ್ಪತ್ತ್ಮೂರನೇ ವರ್ಷದ ಸುದೃಢ ಸ್ಥಿತಿಗೆ ತಲುಪುವಂತಾಗಿದೆ. ಪೂರ್ವ ಅಧ್ಯಕ್ಷರಾದ ಶ್ರೀ ಗೋಪಾಲ್ ಹೆಗಡೆ ಹಾಗೂ ಶ್ರೀಮತಿ ದರ್ಶನ ಸೋನ್ಕರ್ ಅವರು ಸಂಘವನ್ನು ಸಫಲವಾಗಿ ಮುನ್ನಡೆಸಿ ಕಲ್ಯಾಣ ಹಾಗೂ ಹೊರವಲಯದಲ್ಲಿ ಕನ್ನಡಕ್ಕಾಗಿ ಶ್ರಮಿಸುವ ಒಂದು ಸಮರ್ಥ ಸಂಸ್ಥೆಯಾಗಿ ಗುರುತಿಸುವಂತೆ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಒಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಂದು ವಿಶಾಲ ಮೈಸೂರು ರಾಜ್ಯವೆಂದು ಅಂದಿನ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದರಿಂದ ಘೋಷಿಸಲ್ಪಟ್ಟಿತು. ಪ್ರಥಮ ರಾಜ್ಯಪಾಲ ಜಯಚಾಮರಾಜ ಒಡೆಯರ್ ಹಾಗೂ ಪ್ರಥಮ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕವೆಂದು ಘೋಷಿಸಲ್ಪಟ್ಟಿತು. ಕರ್ನಾಟಕದ ಏಕೀಕರಣ ಸಾವಿರದ ಒಂಬೈನೂರ ಹದಿನೆಂಟರಲ್ಲೇ ಪ್ರಾರಂಭವಾಗಿದ್ದು, ಆದರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾಗಿ ಸಾವಿರದ ಎಂಟುನೂರ ತೊಂಬತ್ತರಲ್ಲೇ ಆಲೂರು ವೆಂಕಟರಾಯ ಮತ್ತು ಅವರ ಇತರರ ಚಳವಳಿಯಿಂದಾಗಿ ಪ್ರಾರಂಭವಾಗಿತ್ತು. ಅಂದರೆ ಸಾವಿರದ ಎಂಟುನೂರ ತೊಂಬತ್ತರಲ್ಲೇ ಪ್ರಾರಂಭವಾಗಿತ್ತು. ಈ ಚಳವಳಿಯನ್ನು ಇವರೆಲ್ಲರೂ ಪ್ರಾರಂಭಿಸಿದ್ದಾರೆ. ಈ ಚಳವಳಿಯನ್ನು ಕುವೆಂಪು, ಕಯ್ಯಾರ ಕಿಞ್ಞಣ್ಣರೈ, ಪಾಟೀಲ್ ಪುಟ್ಟಪ್ಪ ಮೊದಲಾದವರು ಸೇರಿಕೊಂಡು ಇದಕ್ಕೆ ಚಾಲನೆ ಕೊಟ್ಟರು. ನಮ್ಮ ಸಂಘದ ಕಾರ್ಯಕ್ರಮಕ್ಕೆ ಎಸ್ ಎಲ್ ಭೈರಪ್ಪನವರು ಬಂದಿದ್ದಾಗ ಪಾಟೀಲ್ ಪುಟ್ಟಪ್ಪನವರು, ಅವರನ್ನು ಪಾಪು ಎಂದು ಎಂದೇ ಕರೆಯುತ್ತಾರೆ, ಅವರು ಕೂಡ ಬಂದಿದ್ದರು.
ಕಲ್ಯಾಣ ಕನ್ನಡಿಗರುಗಳಾದ ಸಮಾಜ ಸೇವಕಿ ಪ್ರವೀಣಾ ಪ್ರಕಾಶ್ ಶೆಟ್ಟಿ ದಂಪತಿ, ಹೋಟೆಲ್ ಉದ್ಯಮಿ ಸದಾನಂದ್ ಶೆಟ್ಟಿ, ಖ್ಯಾತ ಪತ್ರಕರ್ತರಾದ ಗುರುರಾಜ್ ಪೋತ್ನೀಸ್ ದಂಪತಿ, ಹಿರಿಯ ನಾಗರಿಕ ಹಾಗೂ ಸಂಗೀತ ಕಲಾವಿದೆ ನಳಿನಿ ಕೊಟ್ಟಲಗಿ ಅವರನ್ನು ಸನ್ಮಾನಿಸಲಾಯಿತು. ಸನ್ಮಾನಿತರು ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಮುಂಬಯಿಯ ಪ್ರಸಿದ್ಧ ಸಾಹಿತಿ, ನಮ್ಮ ಕನ್ನಡ ಯಾವಾಗಲೂ ನಗುತ್ತಾ ಇರಬೇಕು, ಗೆಲ್ಲುವುದರ ಮೂಲಕ ಸಿರಿಗನ್ನಡ ಗೆಲ್ಗೆ ಎಂದು ಬರೆಸಿದವರು. ಅಂಥ ಪುಣ್ಯಾತ್ಮರು ಇರುವ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವ ಕವಿ ಸಾಹಿತಿಗಳ ಈ ನಮ್ಮ ಸಂಸ್ಕೃತಿ ಖಂಡಿತವಾಗಿಯೂ ಈ ಕನ್ನಡ ನಮ್ಮ ಮುಂದಿನ ಪೀಳಿಗೆಗೆ ಹೋಗಬೇಕು. ಈಗ ಯಾರೋ ಹೇಳಿದರು, ನಮ್ಮ ಹೆಗ್ಡೆಯವರು ಹೇಳಿದರು, ನಾವೆಲ್ಲರೂ ಈಗ ಒಂದು ಅದು ಬಸ್ತಿನ ಪ್ರಾಯದಲ್ಲಿದ್ದೇವೆ. ಇದನ್ನು ನಾವು ಮುಂದಿನ ಜನಾಂಗಕ್ಕೆ ತಲುಪಿಸಬೇಕೆಂದರೆ ನಮ್ಮ ಮಕ್ಕಳು ಇದರಲ್ಲಿ ಪಾಲ್ಗೊಳ್ಳಬೇಕು. ನಮ್ಮ ಮಾತೃಭಾಷೆ ಇರಲಿ, ಕನ್ನಡ ಭಾಷೆಯಲ್ಲಿ ಇರಲಿ, ಇನ್ನು ಮುಂದೆ ಅದನ್ನು ಕೊಂಡೋಗುವವರೇ ನಮ್ಮ ಹಿರಿ ಮಕ್ಕಳು. ಹಾಗೆಯೇ ನನ್ನನ್ನು ಕರೆದು ಸದ್ದಿಲ್ಲದ ಮಾಡಿದ ಸಾಧನೆಗೆ ಪ್ರೋತ್ಸಾಹವಾಗಿ ನನ್ನನ್ನು ಗುರುತಿಸಿ, ನಮ್ಮ ನಾಲ್ವರನ್ನು ಗುರುತಿಸಿ ಪ್ರೋತ್ಸಾಹ ನೀಡುವುದರ ಫಲವಾಗಿ ಇದೊಂದು ತಲೆಯಲ್ಲಿ ಭಾರವೇ ಇರಲಿಲ್ಲ. ಅದೊಂದು ರಾಜ್ಯೋತ್ಸವದ ಕ್ಷಣವಿರಬೇಕು. ಬಂಗಾರವನ್ನು ಹೊತ್ತ ಹಾಗೆ ಆಯಿತು. ಬಂಗಾರಕ್ಕಿಂತಲೂ ನಮಗೆ ಇದು ಖಂಡಿತವಾಗಿ ಶೋಭಾಯಮಾನ. ಆ ಭುವನೇಶ್ವರ ತಾಯಿಗೆ, ಈ ಕರ್ನಾಟಕ ಸಂಘಕ್ಕೆ ನಾನು ಯಾವಾಗಲೂ ಚಿರಋಣಿ.
ನಮ್ಮ ಈಗ ಬೇರೆ ಭಾಷೆಯನ್ನು ಶಿಕ್ಷಣ ಪಡೆಯೋದು ಅನಿವಾರ್ಯವಾಗಿದೆ. ಕನ್ನಡದಲ್ಲಿ ಶಿಕ್ಷಣ ಪಡಿಬೇಡ್ರಿ, ಆದರೆ ನಮ್ಮ ಕನ್ನಡ ಮಾತೃಭಾಷೆಯನ್ನು ಮರಿಬೇಡ್ರಿ. ನಮ್ಮ ಮಕ್ಕಳಿಗೆ ಕನ್ನಡ ಮನೆಯಲ್ಲಾದರೂ ಕನ್ನಡ ಮಾತಾಡೋಣ, ಕನ್ನಡ ಉಳಿಸೋಣ. ಕನ್ನಡ ಬಳಸಿದರೆ ಮಾತ್ರ ಕನ್ನಡ ಉಳಿಯಲು ಸಾಧ್ಯ. ಇಲ್ಲದಿದ್ದರೆ ಹೊರನಾಡಿನಲ್ಲಿ ಕನ್ನಡ ಇತಿಹಾಸದ ಪುಟ ಸೇರುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಆದ್ದರಿಂದ ಇಂದಿನ ಈ ವೇದಿಕೆಯ ಮುಖಾಂತರ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುವುದೇನೆಂದರೆ, ಕನ್ನಡ ಭಾಷೆ ಉಳಿಯಬೇಕು, ಕನ್ನಡ ಭಾಷೆ ಬಗ್ಗೆ ಅಭಿಮಾನವಿರಬೇಕು. ನಮ್ಮ ಇನ್ನೊಂದು ನಮ್ಮ ಕನ್ನಡದ ಜೋಡಿ ಇನ್ನೊಂದು ಭಾಷೆ ಅಂದರೆ ತುಳು ಭಾಷೆ. ತುಳು ಭಾಷಿಕರ ಅಭಿಮಾನ ನಾವು ಎಂದೂ ಮರೆಯತಕ್ಕಂಥಲ್ಲ. ನಾವು ತುಳು ಬಾಂಧವರಿಂದ ಕಲಿಯಬೇಕಾದ ಸಾಕಷ್ಟಿದೆ. ನಾವು ಇನ್ನೊಬ್ಬರಿಂದ ಕಲಿಯುವ ಪ್ರವೃತ್ತಿ ಮಾಡಬೇಕು, ಕನ್ನಡ ಉಳಿಸಬೇಕು, ಕನ್ನಡ ಬೆಳೆಸಬೇಕು, ಜೊತೆಗೆ ಇತರ ಭಾಷೆಗಳನ್ನು ಗೌರವಿಸಬೇಕು. ಡೊಂಬಿವಲಿ ಕಲ್ಯಾಣ ಕರ್ನಾಟಕ ಸಂಘ ಇವತ್ತು ನನ್ನನ್ನು ಪತ್ರಿಕಾ ರಂಗದ ಸೇವೆಗಾಗಿ ಸನ್ಮಾನಿಸಿದೆ. ನಾನು ಸಂಯುಕ್ತ ಕರ್ನಾಟಕ, ನಾನು ಬೆಳೆದದ್ದು ಸಂಯುಕ್ತ ಕರ್ನಾಟಕದಿಂದ. ಆದ್ದರಿಂದ ಈ ಸಮ್ಮೆ ಈ ಸನ್ಮಾನವನ್ನು ನನ್ನ ಗುರುಗಳಾದಂತಹ ಜಗನ್ನಾಥರಾವ್ ಟಂಕಸಾಲಿ, ನರಸಿಂಹ ಜೋಶಿ ಹಾಗೂ ಇಂದು ನನ್ನನ್ನು ಪ್ರೋತ್ಸಾಹಿಸುತ್ತಿರುವ ಉದಯವಾಣಿ ದಿನಪತ್ರಿಕೆಗೆ ಈ ಸನ್ಮಾನವನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂಘ ಶುರು ಆದಾಗಿನಿಂದ ಒಂದನೇ ಸಲದಿಂದ ನಾ ಇಲ್ಲಿ ಹಾಡ್ಕೋತ ಬಂದೀನಿ. ಫಸ್ಟು ಅದ್ದದ್ದು ಭಾಸ್ಕರ್ ಶೆಟ್ಟಿಯವ್ರು, ಅದ್ರ ಮೇಲೆ ಶಾರದಾ ದೇವಿಯವರು ಇದ್ದರು. ಅವರು ಅವರು ಆವಾಗಿನಿಂದ ನಾನು ಶುರು ಮಾಡೀನಿ ಇನ್ನೂ ತನಕ. ಬಸ್ ಹೇಳೋದಾದ್ರೆ ಸಾಧನೆ ಅಂದ್ರೆ ನಮ್ಮ ತಾಯಿ ಕಲಿಸಿದ್ರು. ಅವ್ರು ರೇಡಿಯೋ ಸ್ಟಾರ್ ಇದ್ದರು, ಅವರು ಹೊರಗೆ ಹೋಗ್ತಿದ್ರು ಕಲಿಸ್ಲಿಕ್ಕೆ. ಅವ್ರಿಗೆ ಸ್ಟೂಡೆಂಟ್ಸ್ಗೆಲ್ಲ ನಾ ಕಲಿಸ್ತಿದ್ದೆ. ಆವಾಗಿನಿಂದ ನನಗೆ ಟೀಚರ್ದು ರೂಢಿ ಆಗೋಗ್ಯದ. ಅವರೆಲ್ಲ ದೊಡ್ಡವ್ರು ಅನ್ಸ್ತಿದ್ರು, ನಿನಗೆ ಹ್ಯಾಂಗೆ ಬರ್ತದೆ ಇದೆಲ್ಲ ಅಂತ. ನಾ ಅಂದೆ, ನಮ್ಮ ತಾಯಿ ಕಲ್ಸ್ಯಾರ, ಅದರಿಂದ ಬಂದೀನಿ. ಅವರ ಆಶೀರ್ವಾದ. ಅವ್ರು ತೊಂಬತ್ತು ವರ್ಷದ ತನಕನೂ ಹಾಡು ಕಲಿಸಿದ್ರು. ನಾನು ಈಗ ಎಂಬತ್ತರ ತನಕ ನಾನು ಕಲಿಸ್ಲಿಕ್ಕೆ ಹತ್ತೀನಿ.
ಸಮಾರಂಭದಲ್ಲಿ ಸಮಾಜದ ಗಣ್ಯ ವ್ಯಕ್ತಿಗಳನ್ನು ಗೌರವಿಸಲಾಯಿತು. ರಾಜ್ಯೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ಪಾರಿತೋಷಕ ನೀಡಿ ಗೌರವಿಸಲಾಯಿತು.
ಅಂದಾನು ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು, ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಇದೇ ಸಂದರ್ಭದಲ್ಲಿ ಸಂಘದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಸ್ಮರಣ ಸಂಚಿಕೆಯನ್ನು ಗಣ್ಯರು ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಬಂಟರ ಸಂಘ ಮುಂಬೈಯ ಭಿವಂಡಿ ಬದ್ಲಾಪುರ್ ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸುಬೋಧ್ ಭಂಡಾರಿ ಅವರು ಕನ್ನಡ ಭಾಷೆಯ ಅಸ್ತಿತ್ವದ ಬಗ್ಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲದಿದ್ದರೂ ಭಾಷೆಯನ್ನು ಬೆಳೆಸಲು ಪ್ರತಿಯೊಬ್ಬರೂ ಬದ್ಧರಾಗಬೇಕು ಎಂದು ಕೋರಿದರು.
ನೀವು ಎಲ್ಲ ಸೇರಿ ನನಗೆ ಮುಖ್ಯ ಅತಿಥಿಯಾಗಿ ಸನ್ಮಾನ ಮಾಡಿದ ಈ ಮೊದಲನೇದಾಗಿ ಇದು ನಮ್ಮ ತಾಯಿಯವರಿಗೆ ಸಲ್ಲಬೇಕು. ನಮ್ಮ ತಾಯಿಯವರು ಮಾಡಿದ ಏನೋ ಪುಣ್ಯದ ಫಲವಾಗಿ ನನಗೆ ನೀವು ಈ ರೀತಿಯ ಒಂದು ಸನ್ಮಾನ ಕೊಟ್ಟಿದ್ದೀರಿ. ಕನ್ನಡವನ್ನು ಬೆಳೆಸಬೇಕು, ಕನ್ನಡ ಕನ್ನಡವನ್ನು ಉಳಿಸಬೇಕು ಎಂದು ಎಲ್ಲ ಕಡೆಯಲ್ಲಿ ನಾವು ಹೇಳ್ತಿದ್ದೇವೆ. ನಮ್ಮಲ್ಲಿ ಕೆಲವು ಕನ್ನ KARNATAKA SANGHA KALYAN, ಸಾಂಸ್ಕೃತಿಕ ಕಲ್ಯಾಣ ಕೇಂದ್ರ ಎಲ್ಲ ಕಡೆಗಳಲ್ಲಿ ಕನ್ನಡ ಎಲ್ಲರೂ ಕನ್ನಡಕ್ಕಾಗಿಯೇ ಹೋರಾಡ್ತಿದ್ದಾರೆ. ನನ್ನ ಒಂದು ವಿಚಾರ ಅಂದರೆ, ಎಲ್ಲ ತಾನಾ ಡಿಸ್ಟಿಕ್ನಲ್ಲಿ ಎಷ್ಟು ಕರ್ನಾಟಕ ಸಂಘ ಉಂಟು, ಕನ್ನಡ ಸಂಘ ಉಂಟು, ತುಳು ಕನ್ನಡ ಸಂಘ ಉಂಟು, ಒಮ್ಮೆ ಎಲ್ಲ ಕೂಡಿ ಒಂದು ಗೆಟ್ ಟುಗೆದರ್ ಮಾಡಿ ನಮ್ಮ ಕರ್ನಾಟಕದ ಕನ್ನಡಿಗರ ಒಂದು ತುಳು ಕನ್ನಡಿಗರ ನಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನು ತೋರಿಸಬೇಕಾಗಿ ನಮ್ಮ ಅಧ್ಯಕ್ಷರಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಫಸ್ಟ್ ಕೆ ಜಿ ಇಲ್ಲದ್ರೆ ಇದು ಫಸ್ಟ್ ಕೆ ಜಿದಿಂದ ಹಿಡಿದು ಕೆ ಜಿದಿಂದ ಹಿಡಿದು ಒಂದು ಐದನೇ ಆರನೇ ಕ್ಲಾಸ್ನವರೆಗೆ ನಾವು ಅವರನ್ನು ಬೆನ್ನು ಹಿಡಿದು ಅವರಿಗೆ ಕನ್ನಡ ಖಾಲಿ ಪಠ್ಯಪುಸ್ತಕ ಒಂದನೇದು, ಅಗಸ, ಇದು ಆಟ, ಇದು ಆಟ, ಇದೆಲ್ಲ ಬರೀಲಿಕ್ಕೆ ಮತ್ತು ಓದಲಿಕ್ಕೆ ಕಳಿಸಿದ್ರೆ ಸಹ ಬೋ ಸಾಕು. ಇದು ನಂದು ನಾವು ಎಲ್ಲ ಮಕ್ಕಳಿಗೆ ಹೇಳ್ತೇವೆ. ಮತ್ತೆ ಪ್ರಾಯವಾದ ಮೇಲೆ ಅವರು ಬರುವುದಿಲ್ಲ, ಅವರು ಇದಕ್ಕೆ ಬರುವುದೇ ಇಲ್ಲ. ಇನ್ನು ಮುಂದಿನ ಜನಾಂಗಕ್ಕಾಗಿ ಮೊದಲನೇದಾಗಿ ಮಹಿಳೆಯರಿಗೆ ಹೇಳುದು, ನಾವೆಲ್ಲ ಬೆಳಿಗ್ಗೆ ಎದ್ದು ಹೋಗ್ತೇವೆ, ರಾತ್ರಿಗೆ ಬರ್ತೇವೆ, ಅವರೇ ಇರುವುದು ಕಲಿಸಬೇಕು. ಮತ್ತು ಕನ್ನಡ ಅಳಿಸಿ ಹೋಗಲಿಲ್ಲ, ನಮ್ಮದು ಕನ್ನಡ ಭಾರಿ ಎತ್ತರಕ್ಕೆ ಹೋಗಿದೆ. ಅದಕ್ಕೆ ಒಂದು ಪ್ರೂಫ್ ಅಂದರೆ ನಮ್ಮದು ಕಾಂತಾರ ಚಾಪ್ಟರ್ ಎರಡು ಬಂತು, ಒಂದು ಬಂತು, ಎರಡನೇ ಬಂತು, ಇಡೀ ವಿಶ್ವದಲ್ಲಿ ದಾಖಲೆ ಮಾಡಿ ಎಲ್ಲರ ಈಗ ಕಣ್ಣು, ಚಿತ್ರರಂಗದ ಕಣ್ಣು ನಮ್ಮ ಭಾರತದ ಇದರಲ್ಲಿ ಎಲ್ಲ ಕರ್ನಾಟಕದ ಮೇಲೆ ಬಂದಿದೆ. ಈಗ ಎಲ್ಲ ಇಂಡಸ್ಟ್ರಿಯವರು ಈಗ ಕನ್ನಡ ಅಷ್ಟು ಒಳ್ಳೆ ಮಾಡಿದ್ದಾರೆ, ಅಷ್ಟು ಒಳ್ಳೆ ಜನರು ಇದಾಗಿದ್ದಾರೆ, ಅಷ್ಟು ಒಳ್ಳೆ ಪ್ರೇಕ್ಷಕರು ಈಗ ಸಹ ನೋಡಿ ಆನಂದ ಪಡಿದ್ದಾರೆ. ಹಾಗೆ ನಮ್ಮ ಕೆಲವು ಇದರಲ್ಲಿ ವಿವಿಧರಲ್ಲಿ ಕರ್ನಾ ಕರ್ನಾಟಕದ ನಮ್ಮ ಕನ್ನಡ ಭಾರಿ ಎತ್ತರದಲ್ಲಿ ಬೆಳೆಯುತ್ತಾ ಇದೆ.
ಸಂಘದ ಮಾಜಿ ಅಧ್ಯಕ್ಷೆ ದರ್ಶನಾ ಸೋಣ್ಕರ್ ಅವರು ಯುವ ಪೀಳಿಗೆಯು ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದು ಕರೆ ನೀಡಿದರು.
ಮಹಿಳೆಯರು ಮತ್ತು ಯೂತ್ ವಿಂಗ್.
ಮಹಿಳೆಯರು ಪ್ರತಿಯೊಂದು ಸಂಘ ಸಂಸ್ಥೆಗೆ ಒಂದು ಸಪೋರ್ಟ್ ಸಿಸ್ಟಮ್ ಇದ್ದಾಗೆ. ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಮಹಿಳೆಯರು ಬೇಕೇ ಬೇಕು. ಅದರರ್ಥ ಪುರುಷರು ಬೇಡ ಅಂತಲ್ಲ. ಪುರುಷರಿಗೆ ಮಹಿಳೆಯರು, ಮಹಿಳೆಯರಿಗೆ ಪುರುಷರು, ಒಬ್ಬರಿಗೊಬ್ಬರು ಪೂರಕವಾಗಿ ಸಪೋರ್ಟ್ ಇದ್ದರೆ ಮಾತ್ರ ಪ್ರತಿಯೊಂದು ಕೆಲಸವೂ ಒಳ್ಳೆಯದಾಗಿ ಚೆನ್ನಾಗಿ ನಡೆಯುತ್ತದೆ. ಯಾವ ರೀತಿ ಮನೆಯನ್ನು ಒಂದು ಗೃಹಿಣಿ ಪತಿಗಾಗಲಿ ತಂದೆಗ ಯಾರೇ ಇರಲಿ ಅವರಿಗೆ ಹೇಗೆ ಸಪೋರ್ಟನ್ನು ಕೊಟ್ಟು ಮನೆಯನ್ನು ನಡೆಸ್ತದೆಯೋ ಅದೇ ರೀತಿಯಲ್ಲಿ ನಮ್ಮ ಸಂಘ ಸಂಸ್ಥೆ ಬೆಳೆಯಬೇಕೆಂದರೆ ಮಹಿಳೆಯರು ಬೇಕೇ ಬೇಕು. ಹೀಗಾಗಿ ಅಂತೆ ಪ್ರತಿಯೊಂದು ಸಂಘದಲ್ಲಿ ಮಹಿಳೆಯರು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಸಂಘ ಸಂಸ್ಥೆಯಲ್ಲೂ ಕೂಡ ಬಹಳ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಅದರಲ್ಲೂ ನಮ್ಮ ಸಂಘದ ಮಹಿಳೆಯರು ಎಬೋವ್ ಅರುವತ್ತಕ್ಕಿಂತಲೂ ಹೆಚ್ಚಾಗಿದ್ದರೂ ಕೂಡ ಅತ್ಯಂತ ಉತ್ಸುಕರಾಗಿ ಅತ್ಯಂತ ಪ್ರೀತಿಯಿಂದ ಎಲ್ಲ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದು ಬಹಳ ಮಹತ್ವವಾದುದು. ಪ್ರತಿಯೊಬ್ಬ ಮಹಿಳೆಯರಿಗೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನೀವೆಲ್ಲರೂ ತಿಳಿದಂತೆ ನಮ್ಮ ಸಂಘವು ಟೂ ತೌಸಂಡ್ ಟೂ ನವೆಂಬರ್ ಒಂದನೇ ತಾರೀಕಿಗೆ ಸ್ಥಾಪನೆ ಆಯಿತು. ಸ್ಥಾಪನೆ ಆದಾಗ ಬಹಳಷ್ಟು ಮಂದಿಯವರ ಸಹಾಯದಿಂದ ನಮ್ಮ ಈ ಸಂಘ ಇಲ್ಲಿಯವರೆಗೆ ಬೆಳೆಯಲು ಸಹಕಾರವಾಯಿತು.
ಡೊಂಬಿವಲಿ ಕರ್ನಾಟಕ ಸಂಘದ ಗೌರವ ಕಾರ್ಯದರ್ಶಿ, ಖ್ಯಾತ ಶಿಕ್ಷಣ ತಜ್ಞರಾದ ಪ್ರೊಫೆಸರ್ ಅಜಿತ್ ಉಮ್ರಾಣಿ ಅವರು ಕನ್ನಡದ ಕಂಪು ವಿಶ್ವದ ಮೂಲೆ ಮೂಲೆಯಲ್ಲಿಯೂ ಪಸರಿಸಿದೆ ಎಂದು ಶ್ಲಾಘಿಸಿದರು.
ಎಲ್ಲಾದರೂ ಇರು, ಎಂತಾದರೂ ಇರು, ನೀನು ಕನ್ನಡವಾಗಿರು ಎಂಬ ಕವಿವಾಣಿಯಂತೆ ವಿಶ್ವದ ಮೂಲೆ ಮೂಲೆಗಳ ಕನ್ನಡದ ಕಂಪನ್ನು ಬೀರುತ್ತಾ ಕನ್ನಡ ರಾಯಭಾರಿಯ ಕಾರ್ಯ ನಿರ್ವಹಿಸಿದ್ದ ಕನ್ನಡ ಮನಸ್ಸುಗಳಿಗೆ ಕರ್ನಾಟಕ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ವೇದಿಕೆ ಮೇಲೆ ಗಣ್ಯರೇ, ಹಾಗೆ ಮುಂಬದಿಯ ಆಸೀನರಾದ ಸಮಸ್ತ ಸಹೋದರ ಸಹೋದರರೇ, ಹಿರಿಯರೇ ಹಾಗೂ ಮುದ್ದು ಮಕ್ಕಳೇ, ಉತ್ತಮ ಬದುಕು ಕಟ್ಟಿಕೊ ಕಟ್ಟಿಕೊಳ್ಳಲು ನಮ್ಮ ಜನ್ಮಭೂಮಿಯನ್ನು ಬಿಟ್ಟು ಬಂದರೂ ಸಹಿತ ನಾವು ನಮ್ಮ ನಾಡಿನ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಕಲೆ, ಧಾರ್ಮಿಕತೆಯನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ಸಂಘಟನೆ ಮೂಲಕ ಮುನ್ನಡೆದು ಬಂದಿದ್ದೇವೆ. ಅವುಗಳಲ್ಲಿ ಇಪ್ಪತ್ತ್ಮೂರು ವರ್ಷಗಳಿಂದ ಕನ್ನಡದ ಕೈಯನ್ನು ಮುನ್ನಡೆಸಿಕೊಂಡು ಕಲ್ಯಾಣ ಕರ್ನಾಟಕ ಸಂಘ ಒಂದಾಗಿದೆ. ಆತ್ಮೀಯರೇ, ನಮ್ಮ ಕನ್ನಡ ಭಾಷೆ ಸಾವಿರಾರು ವರ್ಷ ಉಜ್ವಲ ಇತಿಹಾಸ. ಇದು ದೇಶದ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ರಾಜ್ಯ ನಮ್ಮ ಕರ್ನಾಟಕವಾಗಿದ್ದು, ಅನೇಕ ಆಹ್ವಾನಗಳನ್ನು ಸಾಧಕರು ಈ ಜನ್ಮಭೂಮಿಯಲ್ಲಿ ಸುದ್ದಿದ್ದಾರೆ. ಮುಂಬೈ ಹಾಗೂ ಉಪನಗರಗಳಲ್ಲಿ ಅನೇಕ ಕನ್ನಡ ಪರ ಸಂಘಟನೆಗಳು ಕನ್ನಡ ಉಳಿಸಿ ಬೆಳೆಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಈ ಸಂಘಟನೆಗಳು ಮುನ್ನಡೆಯುವ ಈ ಪೀಳಿಗೆ ಬರುತ್ತಿಲ್ಲ. ಯಂಗ್ ಜನ್ರೇಷನ್ ಅವರು ಈಗಾಗಲೂ ಬರಲೇಬೇಕು. ಇಲ್ಲಿ ನಾನು ನೋಡ್ತಾ ಇದ್ದೇನೆ, ಯಂಗ್ ಜನ್ರೇಷನ್ ಬ ಇಲ್ಲ, ಎಲ್ಲ ಓಲ್ಡ್ ಜನ್ರೇಷನ್ ಇದೆ, ಕಾರ್ಯಕರ್ತರು ಇದ್ದಾರೆ. ಅದರ ಸಂಬಂಧ ನನ್ನ ವಿನಂತಿ, ಎಲ್ಲಿ ಈ ಕರ್ನಾಟಕ ಸಂಘ ಇರಲಿ, ನಮ್ಮ ಈ ನ್ಯೂ ಜನ್ರೇಷನ್ನು ಈಗೇನು ಬಿ ಎ ಅದಾರೆ ಎಲ್ಲ ಅವರು ಬರಬೇಕು, ಬಂದು ಇಲ್ಲಿ ಪ್ರೋತ್ಸಾಹ ಕೊಡಬೇಕಾಗಿ ವಿನಂತಿ.
ವೇದಿಕೆಯಲ್ಲಿ ಜಯಂತ್ ದೇಶ್ಮುಖ್, ರಮೇಶ್ ಶೆಟ್ಟಿ, ವಿಜಯ್ ಹುಣಸ್ವಾಡ್ಕರ್, ಜಯಂತಿ ಹೆಗಡೆ, ಕೆಎನ್ ಸತೀಶ್, ದರ್ಶನಾ ಸೋಣ್ಕರ್, ವೀಣಾ ಕಾಮತ್, ಗಣೇಶ್ ಪೈ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಖ್ಯಾತ ನಿರೂಪಕಿ ಸವಿತಾ ಕುಲಕರ್ಣಿ ಸಮರ್ಥವಾಗಿ ನಿರೂಪಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವೀಣಾ ಕಾಮತ್ ನಿರೂಪಿಸಿದರು. ಗಣೇಶ್ ಪೈ ವಂದನಾರ್ಪಣೆ ಸಲ್ಲಿಸಿದರು. ಒಟ್ಟಿನಲ್ಲಿ ಕರ್ನಾಟಕ ಸಂಘ ಕಲ್ಯಾಣದ ಇಪ್ಪತ್ಮೂರನೇ ವಾರ್ಷಿಕೋತ್ಸವ ಮತ್ತು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವು ಹೊರನಾಡ ಕನ್ನಡಿಗರಲ್ಲಿ ಕನ್ನಡದ ಅಸ್ಮಿತೆಯನ್ನು ಮತ್ತಷ್ಟು ಬಲಪಡಿಸಿತು ಎನ್ನಬಹುದು. ಧನಂಜಯ್ ಪೂಜಾರಿ ಜೊತೆ ಇನ್ನಂಜಯ್ ಜೈರಾಮ್, Mumbai News ಗಾಗಿ. ಇದು ಇಂದಿನ ವಿಶೇಷ ವರದಿ. ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದುವರಿಯಲಿದೆ. ನಾನು ಸವಿತಾ ಕುಲಕರ್ಣಿ ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ಜೀವನದಿ.
ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನೆದೆ, ನಿನ್ನ ದುಃಖಿತ ವದನ ವೀಕ್ಷಿ ಇಳಿಯುವುದೆನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ. ಎನ್ನ ಕಣ ಕಣ ತೇದು ಬಸಿಯು ಪೂರ್ಣ ಜೀವನ ಶಕ್ತಿಯ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ಬೇಲೂರು ಹಳೆಬೀಡು ಶಿಲ್ಪಕಲೆಯ ನೋಡ, ಬೇಲೂರು ಹಳೆಬೀಡು ಶಿಲ್ಪಕಲೆಯ ನೋಡ, ಬಾದಾಮಿ ಐಹೊಳೆ ಪಟ್ಟದ ಕಲ್ಲು, ಬಾದಾಮಿ ಐಹೊಳೆ ಪಟ್ಟದ ಕಲ್ಲು, ನೀನೊಮ್ಮೆ ಬಂದು ಬಾರ. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿರನ್ಯಾರಮ್ಮ. ತಮ್ಮಗೋಲನ ವೈಸುತನಾದ ಸುಂಗಿಲ ಹೆಮ್ಮಯ್ಯ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿರನ್ಯಾರಮ್ಮ.
ಎತ್ತೊಂದು ಗಳಿಗೆ ನೆನೆದೇನಾ. ಬೆಳಗಾಗೆ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆರೆಯೋಣ.
ಎಳ್ಳು ಜೀರಿಗೆ ಬೆಳೆವಂತ ಭೂಮಿ ತಾಯ ಎದ್ದೊಂದು ಗಳಿಗೆ ನೆನೆದೇನಾ. ಎದ್ದೊಂದು ಗಳಿಗೆ ನೆನೆದೇನಾ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ. ಅಂಗೈಯಷ್ಟು ಮೊಡನಾಗಿ ಭೂಮಿ ತುಕದ ಗಾಳಿ ಬೀಸಿ,
ಭೂಮಿ ತುಕದ ಗಾಳಿ ಬೀಸಿ, ಭೂಮಿ ತುಕದ ಗಾಳಿ ಬೀಸಿ,
ಗೂಡಗಿ ಗೂಡಾಗಿ ಚಲಿದಳು ಗಂಗಮ್ಮ ತಾಯಿ.
ಗುಡಗಿ ಗೂಡಾಗಿ ಚಲಿದಳು ಗಂಗಮ್ಮ ತಾಯಿ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ. ಹೆಜ್ಜೆ ಮಾತಾಡುತ್ತಾವೋ ಬೆಳ್ಳಿಯ ಕೋಲು ಮಾತಾಡುತ್ತಾವೋ, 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 ಹೆಜ್ಜೆ ಮಾತಾಡುತ್ತಾವೋ ಬೆಳ್ಳಿಯ ಕೋಲು ಮಾತಾಡುತ್ತಾವೋ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ಅಪಾರ ಕೀರ್ತಿಯೇ.